ಏ ನೋಡುವ ಗುರುಪ್ರಸಾದ್ ಪಿಕ್ಚರ್ ನಾವ್ ಹಿಂಗ್ ಮಾಡಿದೆ ಅಂತ ತೆಗೆದು ಬಟ್ಟೆ ಬಿಟ್ಟೆ ಬಿಟ್ಟಿದ್ದ, ತೆಗೆದು ತೆಗೆದು ಮಕ್ಕೆ ಹೊಡೆದ್ಬಿಟ್ಟಿದ್ದ ಅವನು. ಅಷ್ಟು ಹಾಸ್ಯಪ್ರಿಯ ಅವನು. ಅವನು ಹೇಳ್ತಾ ಇದ್ದಿದ್ದೆ ಒಂದು, ಅಣ್ಣ ನಿಮಗೆ ಗುರುಪ್ರಸಾದ್ ಏನಾದರೂ ಇರಲಿ, ನೀವು ಸತ್ಕೊಂಡು ಹೋಗಿ ಅಣ್ಣ, ಒಂದು ಫಿಲಮ್ ಮಾಡಿ ಅಣ್ಣ, ನೀವಿಬ್ರು ಸೇರಿ ಮಾಡಿ ಅಣ್ಣ ಅನ್ನೋರು. ಇವನು ಮಧ್ಯ ಮಧ್ಯೆ ಡೈಲಾಗ್ ಬಿಟ್ಬಿಡೋನು ಏನೋ, ಅದು ನಮಗೆ ಬೇಜಾರಾಗ್ಬಿಡೋದು, ಅಥವಾ ನಾನೇನೋ ಅಂದ್ರೆ ಇವನು ಬೇಜಾರಾಗ್ಬಿಡೋದು. ಸೊ ಅದು ಏನೋ ಒಂದು ಕಾರಣಾಂತರದಿಂದ ಹೋಯ್ತು. ಈಗ ಎಂಥ ಬ್ಯೂಟಿಫುಲ್ ಕಾಲ ಬಂದಿದೆ ಅಂದರೆ, ನನಗೂ ಸಪ್ತಮದಲ್ಲಿ ಗುರು ಆರಂಭ ಆಯಿತು. ನನಗೆ last year it was a very bad patch. ಅದು ಜ್ಯೋತಿಷಾಸ್ತ್ರ ಗೊತ್ತಿರೋರು ಗೊತ್ತಿರುತ್ತೆ. ಗುರು ಚಾಂಡಾಳ ಯೋಗ ಅಂತ ಬಂತು. ಸುಮ್ಮನೆ ಒಂದು ಕಾರ್ ನಿಲ್ಲಿಸಿದ್ದೆ, 1.5 ಕೋಟಿ ರೂಪಾಯಿ ಕಾರ್ ಹೊಟ್ಟೋಯ್ತು. ನೀರು ಬಂದು ಮುಳುಗೋಗಿದ್ದು ಕಾರೇ ಹೊಟ್ಟೋಗ್ಬಿಡ್ತು. ಅದು ಯಾವುದೋ ಒಂದು ಸಣ್ಣದು ಒಂದು ಪ್ರೊಸೀಜರ್ ಮಾಡ್ತೀನಿ, ಸೆಪ್ಟಿಕ್ ಆಗೋಯ್ತು, ಕಾಲು ಡಮಾರ್ ಅಂದ್ಬಿಡ್ತು, ಏನೇನೋ ಸೊಂಟ ಏನೇ. ನನಗೆ ಗೊತ್ತು ಇದೆಲ್ಲ ನಾನ್ಸೆನ್ಸ್ ಆಗುತ್ತೆ, ಇದೆಲ್ಲ ಗ್ರಹಗತಿಗಳು, ಗ್ರಹಗತಿಗಳ ಮುಂದೆ ದೊಡ್ಡದು ಯಾವುದೂ ಇಲ್ಲ ಅಂತ. ಈಗ I predict wonderful period. ಗುರು ಸಪ್ತಮದಲ್ಲಿದ್ದಾನೆ, ಇವನಿಗೂ ಭಾಳ ಅದ್ಭುತವಾಗಿದ್ದಾನೆ, ಅವನಿಗೂ ಚೆನ್ನಾಗಿದ್ದಾನೆ. ಇವನಂತೂ ಮಿನಿಮಮ್ ಒಂದು 25 ಸಿನಿಮಾ ಮಾಡ್ತಾನೆ ದ್ವಾರಕೀಶ ಅಟ್ ಕೆಪಾಸಿಟಿ ಇದೆ ಅವ್ನ ಜಾತಕ. ಸೊ ಚೆನ್ನಾಗಿದೆ, ಒಳ್ಳೆಯ ಕಾಲ. ಹಾಂ, ಏ ಸುಮ್ಮನೆನಪ್ಪ, ನನಗೆ ಯಾಕೆ ಅಯ್ಯೋ ಅಯ್ಯೋ ಯಪ್ಪ ರಾಮ ಗುರು, ನನಗಂತೂ ಭಾಳ ಆಗಲೇ ವೈಬ್ರೇಷನಲ್ಲಿ ನಿಂತಿದ್ದೀನಿ. ಯಾಕಂದ್ರೆ ಒಂದು ವರ್ಡ್ ಈ ಕಡೆ ಹಿಂಗೆ ಹೋಯ್ತು ಅಂದ್ರೆ ಆಗಲೇ ತಮ್ನೇಲ್ಗಳು ಸ್ಟಾರ್ಟ್ ಆಗ್ಬಿಡ್ತಾವೆ ಕೆಳಗಡೆ. ನೋಡಿ ಎಂತ ಕಿತ್ತೋದು ಮಾತನಾಡ್ದ ನೋಡಿ, ನಾನೇನೋ ಆಡೇ ಇರಲ್ಲ ಅಲ್ಲಿ, ಏನು ಹಿಂಗೆ ಬಂದ್ಬಿಡ್ತಲ್ಲ ಅಂತ. ಆಮೇಲೆ ಅದನ್ನ ನೋಡ್ತಾರಲ್ಲ ನಾನ್ಸೆನ್ಸ್ ಫೆಲೋಸು, ನಿನ್ನಮ್ಮ ನಿನ್ನ ಅಕ್ಕ ಬೋಳಿ ಮಗನೇ ಸೂಳೆ ಮಗನೇ ಇಷ್ಟುದ್ದ ಕೆಳಗಡೆ ಹಾಕೊಂಡು ನಾನ್ ಸ್ಟಾಪ್ ಹೋಗ್ತಾರೆ. ಯಾಕೆ ಅವನು ಬೈದ, ಯಾಕೆ ನಾನು ಬೈಸ್ಕೊಂಡೆ, ಇವ್ರು ಯಾಕೆ ಹಿಂಗೆ ಹಾಕಿದ್ರು ಅರ್ಥನೇ ಆಗೋದಿಲ್ಲ. ನಾನು ಹಂಗಾಗೋಗಿ ಪಾಪ ಅವ್ರಿಗೆಲ್ಲ ಬೇಸರ ಅನ್ಸುತ್ತೆ, ಸತ್ಯ ಗೊತ್ತಾಗ್ಬಿಡ್ಬೇಕು. ನಾನು ನಿಮ್ಮೆಲ್ಲರಿಗೂ ಗೊತ್ತು, ನಾನು ನೇರ ನುಡಿ ನಿಷ್ಠುರವಾದ ಏನಿದೆ ಮಖದ ಮೇಲೆ ಹೊಡೆದಂಗೆ ಹೇಳ್ಬಿಡ್ತೀನಿ. ನಮ್ಮಮ್ಮ ಒಂದು ಪೆಂಡುಲಮ್ ಕೊಟ್ಟರು, ಅದು ಹುಲಿ ಉಂಗುರು ಅಂತ ಹೇಳ್ತಾರೆ. ನಾನು ನನ್ನ 40ನೇ.